ಸಾಲ ವಸೂಲಾತಿಗಾಗಿ ರೈತನ ಮೇಲೆ ಬ್ಯಾಂಕ್ ಸಿಬ್ಬಂದಿಗಳಿಂದ ಮಾರಣಾಂತಿಕ ಹಲ್ಲೆ. ಬ್ಯಾಂಕ್ನಿಂದ ಪಡೆದ ಸಾಲ ಸಕಾಲದಲ್ಲಿ ಮರುಪಾವತಿಸದೇ ಇರುವ ರೈತನೊಬ್ಬನ ಮೇಲೆ ಬ್ಯಾಂಕ್ನ ಸಿಬ್ಬಂದಿಗಳು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಘಟನೆ ಭಾಲ್ಕಿ ತಾಲೂಕಿನ ಕೇಸರ್ಜೋಳಗ ಗ್ರಾಮದಲ್ಲಿ ಗುರುವಾರ ಸಂಜೆ 6 ಗಂಟೆ ಸುಮಾರಿಗೆ ಜರುಗಿದೆ. ಕೇಸರ್ಜೋಳಗ ಗ್ರಾಮದ ನಿವಾಸಿ ರೈತ ರಾಜ್ಕುಮಾರ್ ನಾಗಪ್ಪ ಮಟ್ಟೆ ಹಲ್ಲೆಗೊಳಗಾದ ರೈತನಾಗಿದ್ದಾನೆ. ಭಾಲ್ಕಿ ಪಟ್ಟಣದಲ್ಲಿರುವ ಸಿದ್ಧಶ್ರೀ ಬ್ಯಾಂಕ್ನಿಂದ ಈ ರೈತ 39,000 ರೂಪಾಯಿ ಸಾಲದ ರೂಪದಲ್ಲಿ ಹಣ ಪಡೆದಿದ್ದ. ಈ ಪೈಕಿ 36ರಿಂದ 37 ಸಾವಿರದಷ್ಟು ಹಣ ಮರುಪಾವತಿ ಮಾಡಿದ್ದ. ಆದರೆ ಕೇವಲ 2-3 ಸಾವಿರ ರೂಪಾಯಿ ಮಾತ್ರ ಬಾಕಿ ಉಳಿದಿತ್ತು. ಪ್ರತಿ ವಾರ 835 ರೂಪಾಯಿಯಂತೆ ಈತ ಬ್ಯಾಂಕಿಗೆ ಸಾಲ ಮರುಪಾವತಿಸಿದ. ಈ ಪೈಕಿ ಮೂರು ಕಂತಿನ ಹಣ ಮಾತ್ರ ಬಾಕಿ ಉಳಿದಿದ್ದು, ಮೂರು ಕಂತಿನ ಹಣ ನೀಡದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ಬ್ಯಾಂಕಿನ ಸಿಬ್ಬಂದಿಗಳು ರೈತ ತನ್ನ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ ಸಂದರ್ಭದಲ್ಲಿ ನೇರವಾಗಿ ಜಮೀನಿಗೆ ತೆರಳಿ ಕಟ್ಟಿಗೆ ಸೇರಿದಂತೆ ಇತರ ವಸ್ತುಗಳಿಂದ ರೈತನ ಮೇಲೆ ಮನಬಂದಂತೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಬ್ಯಾಂಕ್ನ ಸಿಬ್ಬಂದಿಗಳು ನಾಪತ್ತೆಯಾಗಿದ್ದಾರೆ. ಈ ಸಂಬಂಧ ಬ್ಯಾಂಕ್ನ ಸಿಬ್ಬಂದಿ ಸುನಿಲ್ ಸೇರಿದಂತೆ ನಾಲ್ವರ ವಿರುದ್ಧ ಹಲ್ಲೆಗೆ ಒಳಗಾಗಿರುವ ರೈತ ಮೇಕರ್ ಪೊಲೀಸ್ ಠಾಣೆಗೆ ನೀಡಿದ ದೂರಿನ ಆಧಾರ ಹಿನ್ನೆಲೆಯಲ್ಲಿ ಇಂದು ಶುಕ್ರವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಮೆಹಕರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ. ಹಲ್ಲೆಯಿಂದ ಗಂಭೀರವಾಗಿ ಗಾಯಗೊಂಡಿರುವ ರೈತನಿಗೆ ಹುಲ್ಸೂರಿನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ.
ನಮ್ಮದು ಸಿದ್ದೇಶ್ವರಿ ಬ್ಯಾಂಕ್ದವರು ಒಟ್ಟು ಹಪ್ತಾ ಕಟ್ಟಾಯ್ತು ಸರ್. ಅಂದ್ರೆ ನಾವು 5 ಗಂಟೆ ಕಟ್ಟೇವು ಅಂತ ಹೇಳಿದೆವು. ಅವ್ರು ಬಂದರು, ಇನ್ನಪ್ಪ ಇಲ್ಲ, ಬೇಕು ಬೇಕು ಅಂದರು. ನಮಗೆ ಮತ್ತೆ ಇವ್ರಿಗೆ ಮಾತು ಆಯ್ತಿನ ಅದು ಅಮೌಂಟ್ ಕೊಡ್ತಾರ ಬಾಪ ಅಂತ ಹೇಳಿದ್ರು. ಸೀದಾ ಬರ್ಬೇಕು, ನಾಲ್ಕು ಗಂಟೆ ಕೂಡ್ ಬಂದು ಹಲ್ಲೆ ಮಾಡೋದು.
ಯಾರು? ನಾಲ್ಕು ಜನ ಬಂದಿರು?
ಹಾಂ, ನಾಲ್ಕು ಜನ.
ಹ್ಞೂ ಹ್ಞೂ ಲೋನ್ ಎಷ್ಟದ ನಿಮ್ಗೆ?
ನಮ್ಮ ಲೋನ್ ಮುಕ್ಕೋದು ಲೋನ್ ಸರ್, 39,000 ತೊಗೊಂಡಿದ್ದೆವು.
39,000 ರೂಪಾಯಿ ಲೋನ್ ಅದ.
ಆಯ್ತು, ನಮ್ಮದು ಪ್ರತಿ ವಾರಕ್ಕೆ 100 ರೂಪಾಯಿ ಅವಾಗ ಡಿಪಾಸಿಟ್ ಇತ್ತು.
ಪ್ರತಿ ವಾರಕ್ಕೆ ಎಷ್ಟು ಕಟ್ತೀರಿ ದುಡ್ಡು?
835.
ಹಾಂ, ಈಗ ಎಷ್ಟು ಹಪ್ತಾಗಳು ಕಟ್ಟಿರಿ?
ಮುಗಿ ಸರ್, ಎರಡೇ ಮೂರೇ ಹಪ್ತಾವ.
ಈಗ
ನಮ್ಮದೇ ಅಮೌಂಟ್ ಅವ್ರ ಕಡೆ ಬರ್ಬೇಕು.
ಈಗ ಮೂರು ಹಪ್ತಾವ?
ಹಾಂ, ನಮ್ಮದೇ ಅಮೌಂಟ್ ಬರ್ಬೇಕು ಸರ್.
ಮತ್ತು ಮೂರು ಹಪ್ತಾವಲ್ಲತ್ತಿರಲ್ಲ?
ನಮ್ದು ಡಿಪಾಸಿಟ್ ಅವ ಸರ್, 100 ರೂಪಾಯಿ ಪ್ರತಿ ವಾರ.
ಮೂರು ಹಪ್ತಾ ಉಳ್ದಾವಲ್ಲ ಈಗ ನೀವು ಕಟ್ಟೋದು. ಮೂರು ಹಪ್ತಾಕ್ಕೆ ಇವತ್ತು ಅವ್ರು ಬಂದಿರೇನು ರಿಕವರಿ?
ಬಂದಿರಿ ಸರ್.
ಹಾಂ, ರಿಕವರಿಗೆ ಬಂದು ಏನಂದ್ರು ನಿಮ್ಗೆ?
ನಾವು ರೊಕ್ಕ ಕೊಡ್ತೇವಪ್ಪ, ಅವ್ರಿಗೆ ಗೊತ್ತದ ಯಾವಾಗ ಕೊಡ್ತೇವೆ ಅಂತ ಹೇಳ್ಕೊಳಲ್ಲ. ಇಲ್ಲಿ ಯಾರು ದುಡ್ಡು ನಾ ಕಟ್ಟಿ ಸ್ವತಃ.
ಹಾಂ ಹಾಂ
ಅದಕ್ಕೆ ಮಾಡೋದು ನನಗೆ ಒಂದು ಕಟ್ಟಿಂಕ ಮಾತ್ರ ಬೈದು ನಾ ಟ್ರ್ಯಾಕ್ಟರ್ ನಡ್ಸತ್ತಿ ಹೊಲ್ದಾಗ.
ಹೊಲ್ದಾಗ?
ಹೊಲ್ದಾಗ ಬಂದು ಹೊಲ.
ಅವ್ರು ಹೊಲಕ್ಕೆ ಬಂದಿರು?
ಹಾಂ, ಹೊಲಕ್ಕೆ.
ರಿಕವರಿ ಮಾಡ್ಲಿಕ್ಕೆ ಹೊಲಕ್ಕೆ ಬಂದಿರು?
ಹಾಂ.
ಹಾಂ ಹಾಂ ಎಷ್ಟು ಜನ ಇದ್ರು?
ನಾಲ್ಕು ಜನ.
ಯಾರ್ಯಾರು ಹೆಸರು ಹೇಳ್ಬೋದಾ?
ಸುನೀಲ್ ಒಬ್ಬ, ಒಬ್ಬ ಮ್ಯಾನೇಜರ್ ಬಂದಿದ್ರು. ಮತ್ತೊಬ್ಬವ, ಅವನ ಹೆಸರು ನಂಗೆ ಗೊತ್ತಿಲ್ಲ ಸರ್.
ಅಂದ್ರೆ ಈ ಸಿದ್ಧಶ್ರೀ ಬ್ಯಾಂಕ್ ಎಲ್ಲಿಂದು?
ಬಾಲ್ಕಿ.
ಭಾಲ್ಕಿದವರು.
ಹಾಂ.
ಹಾಂ ಹಾಂ ಮತ್ತು ನಿಮ್ಗೆ ಬರೋದೇನು ಹಪ್ತಾ ಕಟ್ರಂತ ಕೇಳೋರೆ, ಬರೋದು ಹೊಡ್ಲಿಕ್ಕೆ ಸ್ಟಾರ್ಟ್?
ಹಾಂ, ಹಪ್ತಾ ಕಟ್ಟೇವು ಸರ್. 5 ಗಂಟೆ ಟೈಮ್ ತೊಗೊಂಡು ನಮ್ಮ ಸಾಲ ಹೊಂಟನ ಕೊಡ್ತಾನ ಅಂತ ಹೇಳ್ದ. ಬರ್ಬೇಕಾದ್ರೆ ಪಾಯಿಂಟ್ ಮಾಡೋದು ಸುಳ್ಳು ಮಕ್ಕಳು ಹೊರಗೆ ತಗೊಂಡು.
ಎಲ್ಲಿ ಹೊಡೆದಾರ? ಹೊಲ್ದಾಗೆ?
ಹೊಲ ಹೊಲ.
ಅಲ್ಲಿ ಯಾರ್ಯಾರು ಇದ್ರಿ?
ನಾವು ಇದ್ದೆವು, ಸಂತೋಷ್ ಹಲ್ವ ಇದ್ರು. ಮತ್ತು ನಾಗಪ್ಪ ಹಲ್ವ ಇದ್ರು. ಹರಿ ಪವಾರ್ ಇದ್ರು.
ಮತ್ತು ಇವ್ರು ಹೊಡ್ಲಿದ್ರೆ ಯಾರು ಬಿಡಿಸ್ಕೊಂಡಿಲ್ಲ ನಿಮ್ಗೆ?
ಅವು ಮೂವರು ಒಬ್ಬರು ಒಬ್ಬರು ಹೋಯ್ತು.
ಹಾಂ ಹಾಂ
ಒಬ್ಬರು ಒಬ್ಬರು ಹೋಯ್ತು.
ನಾಲ್ಕು ಎದ್ರಲ್ಲ ಹೊಡೆದಾರ?
ಬಳಿಗೆ ಹಚ್ಚಿ ಎತ್ತಿ ನೋಡ್ತೀವಿ.
ದನಗಳು ಗೋಟೆ ಹಚ್ಚೋರು.
ಹಾಂ.
ಹಾಂ ಹಾಂ
ಹೊಳೆಗೆ ಒಂದೇ ಅಲ್ಲಿ ಹಿಂಗೆ ಮಾಮ ಪಿಮ ಹೋದ್ರು, ರೊಕ್ಕ ತೊಗೊಂಡು ಹಂಚೋರು. ಪೂರಪ್ಪ ಜಾಸ್ತಿ ರೊಕ್ಕ ಕೊಡ್ತೇವೆ ಅಂತ ಹೇಳಿದೆವು. ರೊಕ್ಕ ರೊಕ್ಕ.
ತಮ್ಮ ಹೆಸರು?
ರಾಜ್ಕುಮಾರ್ ನಾಗಪ್ಪ ಮತ್ತೆ.
ಯಾವೂರು?
ಕೇಸರಿ ಅವರು.
ಏನಾಗ್ಯದಣ್ಣ?
ಅಲ್ಲಿ ಜಗಳ ನಡೆದೈತ್ರಿ ಆಲ್ರೆಡಿ.
ಎಲ್ಲಿ ರೀ?
ಹೊಲ್ದಾಗ ರೀ. ಹೊಲ್ದಾಗ ಜಗಳ ನಡೆದು, ಅಲ್ಲಿ ನೋಡಿದ್ರೆ ಯಾಕೋ ಜಗಳ ಆಗ್ಲತ್ತ ಅಂತೇಳಿ, ಏನದ ಅಂತೇಳಿ ಹೋಗಿ ನಾ ಕೇಳಿಸ್ತಾನ ಕರೆಲ್ಲ ಸಿದ್ಧಶ್ರೀದವ್ರು ಇದ್ದೇವೆ ಅಂತ ಹೇಳಿದ್ರು ಅವರು. ವಸೂಲಿಗೆ ಬಂದಿದ್ದೇವೆ ಮ ನಿಂದ್ರಪ್ಪ, ನಿಂದು ರೊಕ್ಕ ಕೊಡ್ತೇವೆ ನಾವು ಅಂತೇಳಿ ಅಂತಂದ್ರೆ ಭೀ ಅವರಿಗೆ ಪೂರ ಹೊಡೆಯೋದು, ಮೈ ತುಂಬ ಹೊಡೆದು ಮಾಡಿ ಇದು ಮಾಡಿದ್ರು ಅಂತ.
ಅಂದ್ರೆ ಇವ್ರದ್ದು ಇವತ್ತು ವಸೂಲಿಗೆ ಬಂದಾರೇನ್ರಿ ಗುರುವರು?
ವಸೂಲಿಗೆ ಬಂದಾರ.
ಹಾಂ ಹಾಂ ಎಷ್ಟು ಜನ ಇದ್ರು ರೀ?
ಅವ್ರು ನಾಲ್ಕು ಜನ ಇದ್ದರು.
ಎದ್ರಲ್ಲ ಹೊಡೆದಾರ ರೀ?
ಅವರು ಬಡಗಿ, ಬೆಲ್ಟು
ಮತ್ತು ನೀವು ಮತ್ತು ನೀವು ಕೇಳೋರು ಭೀ ಹೊಡ್ಲಾಕ ಹಾಗೆ ಕ್ಯಾರ?
ಕಡಿ ಊಟಗಳಿದ್ದು ದಮ್ ದಮ್. ಹಾಂ, ಹಂಗೆ ಹೊಡೆದಾರ.
ಹಾಂ ಹಾಂ ಮತ್ತು ನೀವು ಏನು ಅಂದಿಲ್ಲ ರೀ ಅವರಿಗೆ?
ಅದೇ ನಾವು ನೀವು ಕ್ಯಾಶ್ ಕೊಡ್ತೇವೆ ನಿಂದ್ರ ಅಂತಂದ್ರೆ ಓಡೋಗ್ಯಾರ ಅವ್ರು.
ಅಂದ್ರೆ ಅಲ್ಲಿಂದ ನೀವು ಹೋಗಿದ ಮ್ಯಾಗ ಓಡೋಗ್ಯಾರ?
ನಾ ಹೋದ್ಮ್ಯಾಗ ಓಡೋಗ್ಯಾರ.
ನೀವು ಹೋಗಿದ ಮ್ಯಾಗ ಓಡೋಗ್ಯಾರ. ಅಂದ್ರೆ ಎಷ್ಟು ಜನ ಇದ್ರು ರೀ?
ಅದಕ್ಕೆ ಮೊದಲು ಏನಂದ್ರೆ ಹೊಡೆದಾರ ಆಲ್ರೆಡಿ. ನಾ ಹೋದ್ಮ್ಯಾಕ ಅವ್ರಿಗೆ ನಾ ರೊಕ್ಕ ಕೊಡ್ತೇನೆ, ನೀನು ನಿಂದ್ರ ಅಂತ ಹೇಳಿ ಅಂದ್ಮ್ಯಾಕ ಅವ್ರು ಓಡೋಗ್ಯಾರ ನಮ್ಗೆ.
ಹಾಂ, ಎಷ್ಟು ಜನ ಇದ್ರು ಅಂದ್ರೆ?
ನಾಲ್ಕು ಜನ ಇದ್ರು.
ಅನ್ ಗಾಡಿ ಮ್ಯಾಗೆ ಬಂದಿರ ಎಲ್ಲರು?
ಹಾಂ, ಗಾಡಿ ಮ್ಯಾಗ ಬಂದ್ರು.
ಯಾವ ಬ್ಯಾಂಕಿನವ್ರು ಅದಾರ ಇವರು?
ಸಿದ್ಧಶ್ರೀ ಬ್ಯಾಂಕಿನವ್ರು.
ಎಲ್ಲಿಂದು?
ಭಾಲ್ಕಿ.
ಭಾಲ್ಕಿದು. ತಮ್ಮ ಹೆಸರು ರೀ?
ಅಶೋಕ್ ಪಾಟೀಲ್ ಅಂತ.
ನಿಮ್ಮದು?
ಸಂತೋಷ್.
ನೀವಿಬ್ಬರು ಅಲ್ಲೇ ಇದ್ದೀರೇನು ರೀ?
ಹಾಂ ರೀ.
ಹಾಂ ಹಾಂ.